ನೀವು ಇಲ್ಲೇ ಕೂತ್ಕೊಡಿ ನೀವು ಜಾಸ್ತಿ ಒಂದು ತಿಳಿಸ್ ಬೇಡ ಪಾಪ ಈಗ ನಾನು ತಂಡದ ಬಗ್ಗೆ ಮಾತಾಡಿ ಆಮೇಲೆ ನೀವು ಗೆಸ್ಟ್ ಆಗಿ ಬಂದು ಮಾತಾಡೋದಕ್ಕೆ ಕೂತ್ಕೊಡಿ ಇಲ್ಲೇ ಕೂತ್ಕೊಡಿ ಬನ್ನಿ ನೋಡ ತುಂಬಾ ಈ ತರ ಕಾರ್ಯಕ್ರಮಗಳು ಹೋಗ್ತೀವಿ ಏನೋ ಮಾತಾಡ್ಬೇಕು ಅಂತ ಮಾತಾಡ್ತೀವಿ ನಿಜ ಹೇಳ್ತಿದ್ದೀನಿ ಫಸ್ಟ್ ಟೈಮು ಹೃದಯ ತುಂಬಿ ಅಷ್ಟು ಖುಷಿಯಾಗಿ ಹಾನೆಸ್ಟ್ ಆಗಿ ಹೇಳ್ತೀನಿ ಇಂಥ ಒಂದು ಟೀಮ್ ಜೊತೆ ನಿಂತ್ಕೊಳಕ್ಕೆ ಹೆಮ್ಮೆ ಪಡ್ತೀನಿ ನಿಜವಾಗ್ಲೂ ನಾನು ಈ ಪಿಕ್ಚರ್ ನೋಡಿ ಹೇಳ್ತಾ ಇದ್ದೀನಿ ಏನೋ ಎಷ್ಟೋ ಸಿನಿಮಾ ಮಾಡಿ ಏನೋ ಪರ್ಫಾರ್ಮರ್ಸ್ ಅಂತಾರೆ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದೀಮ್ಮ ನಿಮ್ ಜೋಡು ಆಕ್ಟೇ ಮಾಡಿದಿರ ನೀವು ಇಬ್ರು ಅಷ್ಟು ಅದ್ಭುತ ಈಗ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ ಏನ್ ಹೇಳಿ ಅನ್ಕೊಂಡಿರ್ಲಿಲ್ಲ ನಿಮ್ಮ ಅಪ್ಪ ಇರಬೇಕಾಗಿತ್ತು ಇದನ್ನ ನೋಡ್ಬೇಕಾಗಿತ್ತು ಎಷ್ಟೆಮ್ಮೆ ಕೊಡೋರು ಖಂಡಿತ ಮೇಲಿಂದ ನೋಡಿ ಅಷ್ಟೇ ಆಶೀರ್ವಾದ ಮಾಡ್ತಾ ಇರ್ತಾರೆ ಮೊದಲನೇದಾಗಿ ನಾನು ಕಾಶಿ ಸರ್ ಬಗ್ಗೆ ಮಾತಾಡ್ಬೇಕು ಇವತ್ತು ನಾನು ಇಲ್ಲಿದ್ದೀನಿ ಅಂತ ಕಾರಣನೇ ಕಾಶಿ ಸರ್ ಅವರು ಇದೇ ಥರ ಏನೂ ಇಲ್ಲದೆ ಅವ್ರ ಮನೆ ಹತ್ರ ಹೋಗಿ ನಂದು ಒಂದು ಸ್ಕ್ರಿಪ್ಟು ಒಂದು ಇದು ಕೊಟ್ಟಾಗ ಅದರಲ್ಲಿರೋ ಅಲ್ಪ ಸ್ವಲ್ಪ ಇದನ್ನೇ ನೋಡಿ ನನಗೆ ಅಷ್ಟೊಂದು ಆಶೀರ್ವಾದ ಮಾಡಿ ನನ್ನ ಅಲ್ಲಿ ವರ್ಕ್ ಮಾಡಿಸ್ ಮಾಡೋಕ್ಕೆ ಶುರು ಮಾಡಿ ಅಲ್ಲಿ ಅಸ್ಟೆಂಟ್ ಡೈರೆಕ್ಟ್ರಾಗ ಅಸೋಸಿಯೇಟ್ ಆಗಿ ನನಗೆ ಹಾಡು ಬರೆಯೋಕ್ಕೆ ಚಾನ್ಸ್ ಕೊಟ್ಟು ಆ್ಯಕ್ಟಿಂಗ್ ಮಾಡೋಕ್ಕೆ ಚಾನ್ಸ್ ಕೊಟ್ಟು ನಿಜ ಹಾಡುಗರ್ ಇವತ್ತು ಒಂದು ಮಾತು ಹೇಳ್ತೀನಿ ಒಂದು ಟೈಟ್ಲ್ ಕಾರ್ಡ್ ನಂದು ಮಿಸ್ ಆಗ್ಬಿಟ್ಟಿತ್ತು ಎಲ್ಲ ಟೈಟ್ಲ್ ಕಾರ್ಡ್ ಹಾಕ್ತೀನಿ ನಾನು ಅದರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ಹಾಡು ಬರೆದಿದ್ದೀನಿ ಎಲ್ಲ ಆಗಿದೆ ಬಟ್ ನಾನು ಟೈಟಲ್ ಕಾರ್ಡ್ ಬರ್ತಾ ಇಲ್ಲ ನಾನು ಇಲ್ಲಿ ಕೇಳೋಣ ಅಂದರೆ ನನ್ಗೆ ಒಂಥರ ಹೆಂಗೆ ಕೇಳೋದು ಅಂತ ಸುಮ್ಮನೆ ಆಗಿಬಿಟ್ಟೆ ಆಮೇಲೆ ಸರ್ ನೋಡ್ಬಿಟ್ಟು ಆ ಟೈಮಲ್ಲಿ ಬಂತು ಆ್ಯಡ್ ಮಾಡೋಕ್ಕಾಗ್ತಿರ್ಲಿಲ್ಲ ಶೂಟ್ ಮಾಡಿ ನನ್ನ ಸಪ್ರೇಟ್ ಟೈಟಲ್ ಕಾರ್ಡ್ ಫಸ್ಟ್ ಸಿನಿಮಾ ಹಾಕೋದು ನನ್ನ ತರ ಒಂಥರ ನಿನ್ನ ಜಾಪಕ ಇರ್ಬೋದು ಹೊಸ ಪರಿಚಯ ಅಂತ ಅಷ್ಟು ದೊಡ್ಡ ಹೃದಯ ಅವರು ಅವ್ರ ಬಗ್ಗೆ ಇನ್ನೊಂದು ವಿಷಯ ನಿಮಗೆ ಗೊತ್ತಿದೀವಲ್ಲ ನಾನು ಹೇಳ್ಬಿಡ್ತೀನಿ ನಾನು ನೋಡಿರುವಂತ ಇದು ಯಾಕಂದರೆ ನಿನ್ನ ಆ್ಯಕ್ಷನ್ ನೋಡಿದಾಗ ಅನ್ನಿಸ್ತು ಎಲ್ಲಿಂದ ಬಂತು ಅಂತ ಎಲ್ಲರೂ ಕಾಶಿ ಸರ್ನ ಬೇರೆ ಹತ್ರ ಅವ್ರ ಇಮೇಜೇ ಬೇರೆ ಹತ್ರ ಅಂತೆಲ್ಲ ಅಂದ್ಕೊಂಡಿದ್ದಾರೆ ಏನು ಹೇಳಿ ಅವ್ರು ಮಾಡೋ ಸಿನಿಮಾಗಳು ಭಾಳ ಡಿಫರೆಂಟ್ ಆಗಿ ಭಾಳ ಕಾಮಿಡಿ ಆಗಿ ಅವರ ಕ್ಯಾರೆಕ್ಟರ್ ಕರೆಕ್ಟಾಗಿ ಸಿನಿಮಾಗಳು ಮಾಡಿದ್ರು ಬಟ್ ರಿಯಲ್ ಕ್ಯಾರೆಕ್ಟರ್ ಅವ್ರದ್ದು ಹೆಂಗಿತ್ತು ಅಂದರೆ ಒಂದು ಸತಿ ನಾನು ಅವ್ರ ಜೊತೆ ಕೂತಿದ್ದೀನಿ ನಾವಿಬ್ಬರೇ ಇದ್ವಿ ಅವತ್ತು ಆಶ್ಚರ್ಯ ಯಾರು ಇರಲಿಲ್ಲ ಏನೋ ಒಬ್ಬ ಬಂದ ಯಾರೋ ಟೆಕ್ನಿಷಿಯನ್ನೇ ಸಿನಿಮಾಲ್ ವರ್ಕ್ ಮಾಡೋಣ ಸ್ವಲ್ಪ ಖರಾಬ್ ಆಗಿತ್ತ ಬಂದು ಎದುರುಗಡೆ ಕೂತ್ಕೊಂಡ ಕೂತ್ಕೊಂಡು ನನಗೆ ಇಪ್ಪತ್ತೈದು ಸಾವಿರನೋ ಐವತ್ತು ಸಾವಿರನೋ ಕೊಡಬೇಕು ನೀವು ಇಲ್ಲ ಯಾಕೆ ಅಲ್ಲ ಕೊಡಬೇಕಷ್ಟೇ ಅಲ್ಲ ಹಾಂ ಏನಿವಾಗ ಕೊಡಲ್ಲ ನಾನು ಒಂದು ಅವ ತೆಗೆದು ಒಂದು ಹಿಂಗೆ ಇಟ್ಟ ಇದು ಆ್ಯಸಿಡು ನಾಳೆ ನಾನು ಹತ್ತುವರೆಗೆ ಬರ್ತೀನಿ ನೀವು ಕೊಡಲಿಲ್ಲ ಅಂದರೆ ಇದನ್ನ ಹಾಕ್ತೀನಿ ಅಂತ ಇತ್ತು ಹಂಗೆ ಊಟದ ನಾನು ಆ ಟೈಮಲ್ಲಿ ಕಾಲೇಜ್ ಗಿಲಿಗೆ ಹೋಗ್ತಾ ಇದ್ನಲ್ಲ ಸರ್ ಏನು ಸರ್ ಇದು ಇರಿ ಸರ್ ನಾಳೆ ನಾನು ಒಂದು ಜನ ಹುಡುಗರು ಕರ್ಕೊಂಡ್ಬಿಡ್ತೀನಿ ಅದು ಇತ್ತು ಸುಮ್ಮನೆ ಇರೋ ಅಂದ್ರೆ ಸುಮ್ಮನೆ ಇರೋಲ್ಲ ಈ ಥರ ಕೆಡಿಸ್ಕೊಂಬೇಡ ನಾಳೆ ಬಾಗಿಲು ತೆಗೆದೇ ಇರುತ್ತೆ ಗೇಟ್ ತೆಗೆದೇ ಇರುತ್ತೆ ಅವ್ನು ಬರಲಿ ನೀನೇನು ತಲೆ ಕೆಡ್ಬೇಕು ಸರ್ ಹಿಂಗೆ ಸರ್ ನೀನು ಸುಮ್ಮನೆ ಇರು ನೀನು ನನ್ನಿದ್ರೆ ಕೂತ್ಕೊಂಬೇಡ ದೂರದಿಂದ ನೋಡು ಅಂದರು ಮಾರ್ನೇ ದಿನ ಅವ್ನು ಕರೆಕ್ಟ್ ಗೈಡ್ ಟೈಮ್ ಹತ್ತುವರೆಗೆ ಬಂದ ಅದೇ ಬಾಟ್ಲಂಗಿಟ್ಟ ಸರ್ ದುಡ್ಡು ಅಂತ ಕೊಡಲ್ಲ ಅಂದರು ಏನಕ್ಕೆ ಕೊಡಬೇಕಪ್ಪ ನೀನೇನು ವರ್ಕ್ ಮಾಡಿದ್ಯಾ ನೀನೇನೂ ಇದು ಮಾಡಿದ್ಯಾ ನೀನು ಏನು ಕೊಡಬೇಕು ಕೊಡೋಲ್ಲ ಅವನಿಂಗ್ ನೋಡ್ದ ಒಂದು ಸೆಕ್ಯೂರಿಟಿ ಇಲ್ಲ ಯಾರ ಇಲ್ಲ ಒಬ್ಬರೇ ಕೂತಿದ್ರು ಅವ್ನಿಗೆ ಮುಖ ನೋಡ್ದ ಹೋದ ಹೀರೋಯಿಸಮ್ ಅಂದ್ರೆ ಇದಲ್ವಾ ಧೈರ್ಯ ಇದೆಯಲ್ಲ ಏನ್ ಹೇಳಿ ಒಬ್ಬರೇ ಕೂತ್ಕೊಳ್ಳೋದಿಲ್ಲ ಹೇಳಕ್ಕೆ ಆಗೋನ್ ಒಂದ್ ಇಟ್ಟು ತೋರಿಸ್ತಾ ಇದ್ದಾನೆ ಅರ್ಥ ಆಯ್ತಾ ಎಂತ ಗ್ರೇಟ್ ನಿಮ್ ಅಪ್ಪ ಅನ್ನೋದಕ್ಕೆ ಇವತ್ತು ಆಕ್ಷನ್ ನೋಡಿದ್ರೆ ನನ್ಗೆ ಅನ್ನಿಸ್ತದೆ ಎಲ್ಲಿಂದೋ ಎಷ್ಟು ಅದ್ಭುತವಾಗಿ ಮಾಡಿದ್ಯಪ್ಪ ಆಕ್ಷನ್ ನಿಜವಾಗ್ಲು ನಿಮ್ಗೆಲ್ಲ ಅನ್ಸಿರ್ಬೇಕಲ್ಲ ಎಗ ಹೊಡಿಯೋದು ಹಿಡಿಯೋದು ಎಲ್ಲದಕ್ಕಿ ಒಂದು ಸ್ಪೆಷಲ್ ಹೇಳ್ತೀನಿ ಈ ಚಿತ್ರ ಕ್ಲೈಮ್ಯಾಕ್ಸ್ ನೋಡ್ಬೇಕು ನೀವು ಹೃದಯ ಕಿತ್ಕೊಂಡ್ ಬಂದ್ಬಿಡುತ್ತೆ ನಿಜವಾಗ್ಲೂ ನಾನು ಅಷ್ಟು ಫೀಲ್ ಮಾಡ್ ಫಿಫ್ಟೀನ್ ಏನು ಅದ್ಭುತವಾಗಿ ಮಾಡಿದೀರ ನೀವು ಅದೇನು ಆ್ಯಕ್ಷನ್ ಮಾಡಿದ್ಯಾ ಫೋಟೋಗ್ರಫಿ ಮೇಕಿಂಗು ಎವ್ರಿಥಿಂಗ್ ಇಸ್ ಇಸ್ ಎಕ್ಸ್ಟ್ರಾಡಿನರಿ ಈ ಸಿನಿಮಾನ ದಯವಿಟ್ಟು ಎಲ್ಲ ಲ್ಯಾಂಗ್ವೇಜಲ್ಲಿ ಮಾಡಿ ಸ್ವಾಮಿ ನಿಜವಾಗ್ಲು ಖಂಡಿತ ಇಂಥ ಸಿನಿಮಾಗೆ ಇನ್ಸ್ ಮಾಡಬೇಕು ನಾವು ನಾನಲ್ಲಿ ಇರ್ಬೇಕಾದ್ರೆ ಚಿಕ್ಕ ಹುಡುಗ ಓಡಾಡ್ಕೊಂಡಿರ್ತಿದ್ದ ಕಲ್ಪನೆನೂ ಇವಾಗ ನೀವು ಇಂಥ ಸಿನಿಮಾದ ಈ ತರ ಆಕ್ಷನ್ ಇಷ್ಟು ಅದ್ಭುತವಾದ ಪರ್ಫಾರ್ಮರ್ ನಿನ್ನೊಳಗಿದಾನೆ ಅಂತ ಖಂಡಿತ ಅನ್ಕೊಂಡಿರ್ಲಿಲ್ಲಪ್ಪ ನಾನು ಕಾಶಿನದ್ ಮಗ ಅಂತ ಹೇಳ್ತಿಲ್ಲ ನಿಜವಾಗ್ಲು ಹೃದಯ ತುಂಬಿ ಹೇಳ್ತಾ ಇದೀನಿ ನೀವು ಅಷ್ಟೇ ತುಂಬಾ ಚೆನ್ನಾಗಿ ಅದೇನೋ ಹೇಳ್ತೀರಲ್ಲ ಅದೇನೋ ಮನೋಜ್ಞ ಅಭಿನಯ ಅದೇನೋ ಅಷ್ಟು ಚೆನ್ನಾಗಿ ಮಾಡಿದ್ರ ಅಷ್ಟು ಚೆನ್ನಾಗಿ ಕಾಣಿಸ್ತೀರ ಸ್ಕ್ರೀನ್ ಅಲ್ಲಿ ತುಂಬಾ ಚೆನ್ನಾಗಿದೆ ಇವರು ಅಷ್ಟೇ ಒಳ್ಳೆ ಎಂಟ್ರಿ ಕೊಟ್ರೆ ಒಳ್ಳೆ ಸ್ಟಾರ್ ತರ ಎಂಟ್ರಿ ಕೊಡ್ತಾರೆ ಅದೆಲ್ಲ ಡೈರೆಕ್ಟರ್ ಕ್ರೆಡಿಟ್ ಹೋಗ್ಬೇಕು ತುಂಬಾ ಚೆನ್ನಾಗಿ ಮಾಡಿದ್ರೆ ಇಲ್ಲಿ ಡೈರೆಕ್ಟ್ ಹೇಳ್ಬೇಕಂದ್ರೆ ದಯವಿಟ್ಟು ಕನ್ನಡಿಗರಲ್ಲಿ ಒಂದು ವಿನಂತಿ ಮಾಡ್ತೀನಿ ಇಂಥ ಸಿನಿಮಾಗಳು ನೀವು ನೋಡ್ಬೇಕು ಥಿಯೇಟ್ರಲ್ಲಿ ಇಂಥ ಸಿನಿಮಾಗಳು ಹಿಟ್ ಆದ್ರೆ ನಿಜವಾಗ್ಲೂ ಕನ್ನಡ ಇಂಡಸ್ಟ್ರಿ ಫ್ಯೂಚರ್ ಇದೆ ಅಂತ ಅರ್ಥ ಯಾಕಂದ್ರೆ ಇಂಥವ್ರು ಬರಬೇಕು ಆಡ್ಬೇಕು ಇಂಡಸ್ಟ್ರಿ ನೀವೆಲ್ಲ ಹೃದಯ ಪೂರ್ವಕವಾಗಿ ಹೇಳ್ತಾ ಇದ್ದೀನಿ ದೇವ್ ಒಳ್ಳೇದಾಗ್ಲಿ ಖಂಡಿತ ಅಪ್ಪನ ಆಶೀರ್ವಾದ ಇದೆ ಅಮ್ಮನ ಆಶೀರ್ವಾದ ಇದೆ ಅವರ ಅಭಿಮಾನಿಗಳ ಆಶೀರ್ವಾದ ಇದೆ ಎಲ್ಲದಕ್ಕಿಂತ ಆಮೇಲೆ ಪ್ರೊಡ್ಯೂಸರ್ ಇವರು ಅಷ್ಟೇ ನೋಡಿ ನನ್ನ ದೃಷ್ಟ ನೋಡಿ ನನಗೆ ತುಂಬಾ ಮಗ ಅಂತ ಹೇಳಿದ್ರೆ ನೀವು ಕರೆಕ್ಟ್ ನಿಜ ಹೇಳಬೇಕು ಅಂದ್ರೆ ಇವತ್ತು ಸಿನಿಮಾನ ನನ್ಗೆ ಬಹಳ ಆತ್ಮೀಯರು ಇವರೇ ಪ್ರೊಡ್ಯೂಸ್ ಮಾಡಿದ್ದಾರೆ ಅದು ಇನ್ನೂ ಸಂತೋಷ ನನಗೆ ನನಗೆ ಬಹಳ ವರ್ಷದ ಪರಿಚಯ ನಮ್ಮ ಜೊತೆ ವ್ಯವಹಾರಿಕ ಸಂಬಂಧ ಇರುವುದು ನಂತರ ನೆಕ್ಸ್ಟ್ ಬಾರ್ಕಿಶ್ ಅಂತ ಹೇಳಿದೀವಿ ನನಗೆ ಒಂದು ಐವತ್ ಸಿನಿಮಾ ಮಾಡ್ಬೇಕು ನೀವು ನಿಜವಾಗಿ ಏಳು ಕೋಟಿ ಇಟ್ಬಿಟ್ಟಿದ್ರಾಡನ್ನು ನೆಕ್ಸ್ಟ್ ಅದ್ ಎಪ್ಪತ್ ಕೋಟಿ ಆಗಲಿ ಏಳ್ನೂರ ಕೋಟಿ ಆಗಲಿ ಇದು ಒಳ್ಳೇದಾಗ್ಲಿ ಇನ್ನೊಂದು ಸಿನಿಮಾ ಮಾಡಿ ಖಂಡಿತ ಈ ಸಿನಿಮಾಗೆ ನನ್ನ ಪ್ರಕಾರ ಅದ್ಭುತವಾದಂತ ಪ್ರತಿಕ್ರಿಯೆ ಬರುತ್ತೆ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಮಾತ್ರ ಮರೆಯೋಕೆ ಸಾಧ್ಯ ಇಲ್ಲಪ್ಪ ಅಷ್ಟು ನನಗೆ ಇನ್ನೂ ಎಷ್ಟು ಎತ್ತಿನ ಆಯ್ತು ಸ್ವಾಮಿ ನೋಡಿ ಒನ್ ಅಂಡ್ ಆಫ್ ಟೂ ಮಂತ್ಸ್ ಆಯ್ತು ಅನ್ಸುತ್ತೆ ಈಗ ನೆನ್ನೆ ಮನೆ ಹೆಂಗಿದೆ ನೀವು ನೋಡಿದ್ರ ನೀವು ನೋಡಿ ಖಂಡಿತ ಬನ್ನಿ ನಾನೇ ತಂಡದ ಬಗ್ಗೆ ಎಲ್ಲ ಮಾತಾಡಿದ್ದೀನಿ ದಯವಿಟ್ಟು ಬನ್ನಿ ಎಲ್ಲರಿಗೂ ಒಳ್ಳೇದಾಗ್ಲಿ ಎಲ್ಲ ಪತ್ರಕರ್ತಿಗೆ ಇಲ್ಲಿ ಬಂದಿರೋ ಎಲ್ಲರಿಗೂ ತುಂಬಾ ಥ್ಯಾಂಕ್ಸು ನಿಮ್ಮ ಎನ್ಕರೇಜ್ಮೆಂಟು ನಿಮ್ಮ ಒಂದು ಇದು ಈ ಇಂಥ ಇರಬೇಕು ಇಂಥ ನೂರಾರು ಸಿನಿಮಾಗಳು ಮಾಡಬೇಕು ಅಂಡ್ ವಿಶ್ ಯು ಆಲ್ ದ ಬೆಸ್ಟ್ ಅಪ್ಪ ಒಳ್ಳೇದಾಗಲಮ್ಮ ನಿಮಗೂ ಅಷ್ಟೇ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಡೈರೆಕ್ಟ್ರಾ ತುಂಬಾ ಅದ್ಭುತವಾಗಿ ಮಾಡಿದ್ದೀರಾ ನೀವು ಅಷ್ಟೇ ಸೂಪರ್ ಆಲ್ ದ ಬೆಸ್ಟ್ ಗುರುವೇ ನೀವು ಬಹಳ ವರ್ಷದಿಂದ ಸ್ನೇಹಿತರು ನೀವು ಮಂಜುನಾಥ್ ಸರ್ ನೀವಿಬ್ರು ಯಾವಾಗ ಒಟ್ಟಿಗೆ ಕೆಲಸ ಮಾಡೋದು ಅಂತ ಇಂತ ಹೀರೋ ಸಿಕ್ಕಿದ ಮೇಲೆ ನಾನೇನಕ್ಕೆ ನಾನು ಇದೆ ತರ ನಾನು ಇದೆ ತರ ಬರ್ತಿದ್ದೀನಿ ಟ್ರೈಲರ್ ನಾಚು ಅದೇ ಇದಕ್ಕೆ ಹೋಗಿ ಮಾತಾಡ್ತಾ ಇರ್ತೀನಿ ಇದೇ ತರ ನನಗೆ ಇದ್ರ ಪಿಚರ್ ಮಾಡಿ ತೋರಿಸ್ತಾ ಇದ್ದೀನಿ ಸೋಮಿ ನೀವು ಬಾಳ ನೋಡಿ ಇಂತ ನಿಜವಾಗ್ಲೂ ನನಗೆ ಆಶ್ಚರ್ಯ ನೀವು ಈ ಹುಡುಗನ ಆಮೇಲೆ ಎಷ್ಟು ನ್ಯಾಚುರಲ್ ಆಗಿದೆ ಅಂದ್ರೆ ಇವನ್ ಆ ಡ್ರೆಸ್ ಇರ್ಬೋದು ನೋಡೋದಲ್ಲ ನೀವು ಟ್ರೈಲರ್ ನೋಡಿರ್ಬೇಕು ಎವ್ರಿಥಿಂಗ್ ಇಸ್ ಸೋ ನ್ಯಾಚುರಲ್ ಪರ್ಫಾರ್ಮೆನ್ಸ್ ಸೋ ನ್ಯಾಚುರಲ್ ಆಮೇಲೆ ಆ ಮೇಕಿಂಗ್ ಇರ್ಬೋದು ಎವ್ರಿಥಿಂಗ್ ಇಸ್ ಸೋ ಗುಡ್ ಅದೇನೋ ತುಂಬಾ ನಮ್ಮ ಮನೆ ಪಕ್ಕದ ನಡೆದಿರೋ ಘಟನೆ ನೋಡಿದಂಗೆ ಅನ್ಸುತ್ತೆ ಈ ಸಿನಿಮಾ ನೋಡಿದ್ರೆ ಇವನು ಅಷ್ಟೇ ತಲೆನೇ ಕೆಡಿಸ್ಕೊಳಿಲ್ಲ ಹೇರ್ ನಂಗೆ ಬಿಟ್ಕೊಂಡು ಪ್ಯಾತು ಆ ಇದು ಆ ಕ್ರೌರಿ ಇದು ನೋವೆಲ್ಲ ಎಚ್ಚರ ಮಾಡಿದ್ಯಪ್ಪ ನಿಜವಾಗ ಸೂಪರ್ ಆಲ್ ಮಾತುಗಳು ನೀವು ನಿಮ್ಮ ಕೆರಿಯರ್ ಶುರು ಮಾಡಿದಾಗ ಅವರ ಸಪೋರ್ಟ್ ಒಡನಾಟದ ಬಗ್ಗೆ ಅಯ್ಯೋ ಅದನ್ನ ಹೇಳಿದ್ರೆ ಇವ್ ಹೇಳ್ಬೇಕು ನಾನು ಇಂದ ಅಷ್ಟಿದೆ ಅನ್ನೋ ಅವ್ರದ್ದು ವಿಷಯಗಳು ಅದೊಂದು ಅದ್ಭುತವಾದ ಹೇಳೋದಲ್ಲ ಎಂತ ಕ್ಯಾರೆಕ್ಟರ್ ಒಬ್ಬರೇ ಕೂತ್ಕೊಂಡು ಬಾ ಏನೋ ಏನ್ ಹೇಳ್ತೇವೆ ಆಸಿಡ್ ಆಗುವ ಅಂತ ಕ್ಯಾರೆಕ್ಟರ್ ಅವರು ಆಮೇಲೆ ಅವ್ರಲ್ಲಿ ಇದ್ದಂತ ಒಂದು ಅದ್ಭುತವಾದ ಗುಣ ಅಂದ್ರೆ ತಾಳ್ಮೆ ನೀವೆಲ್ಲ ನಾವೆಲ್ಲ ಹೇಳ್ತೀವಲ್ಲ ಹಾಲಿವುಡ್ ಅಲ್ಲಿ ಆತರ ಪ್ಲಾನಿಂಗ್ ಮಾಡ್ತಾರೆ ಈ ತರ ಪ್ಲಾನಿಂಗ್ ಮಾಡ್ತಾರೆ ಅಂತ ನಾವು ನಿಜವಾಗ್ಲೂ ಅದನ್ನ ಅವ್ರು ಕಲ್ತಿದ್ದಂದ್ರೆ ಅದೊಂದೇ ಸ್ಕ್ರಿಪ್ಟು ಒನ್ ಇಯರ್ ತಗೊಳ್ಳೋನು ಆಮೇಲೆ ಒನ್ ಇಯರ್ ಪ್ಲಾನಿಂಗ್ ಮಾಡೋರು ಅಂದ್ರೆ ಯಾವ ಟೈಮಲ್ಲಿ ಏನ್ ಶೂಟಿಂಗು ಯಾವ ತರ ಶೂಟಿಂಗು ಏನೇನು ಯೂಸ್ ಮಾಡ್ತೀವಿ ಒಂದೊಂದ್ ಶಾರ್ಟ್ ಎಡಿಟೆಡ್ ಲೆಂತ್ ಬರೆಯೋರು ಅಂದ್ರೆ ಸ್ಕ್ರಿಪ್ಟ್ ಅಲ್ಲಿ ಎಡಿಟಿಂಗ್ ಮಾಡಿದ್ರಿಪ್ಟೇ ಒಂದೊಂದು ಡೈಲಾಗ್ ಇಷ್ಟು ಉದ್ದ ಇದೆ ಎಷ್ಟು ಕ್ರಾಕ್ ಮಾಡಬೇಕು ಎಷ್ಟಿದ್ರೆ ಚೆನ್ನಾಗಿರುತ್ತೆ ಪ್ರತಿ ಒಂದು ಶಾರ್ಟ್ ಕೂಡ ಪ್ರತಿ ಒಂದು ಡಿಸ್ಕಸ್ ಮಾಡೋರು ನಮ್ಮ ಹತ್ರ ಕೂತ್ಕೊಂಡು ಒಂದೊಂದ್ ಶಾರ್ಟ್ ಹೇಳ್ತೀನಿ ನಾನು ಹೇಳ್ಕೊಡಲ್ಲ ನೀನ್ ತಾಕತ್ತಿದ್ರೆ ಕಲ್ತ್ಬ ನೀನು ಅಂತ ಅಲ್ಲಿ ಜೊತೆ ಅವ್ರೂತ್ರೆ ಅಷ್ಟು ತಲೆ ಅವ್ರ ಜೊತೆ ಅವ್ರ ಮುಂದೆ ಕೂತ್ರೆ ನಾನು ಪ್ರಪಂಚನೇ ಕೂತಾಗ ಅವ್ರ ಮುಂದೆ ಕೂತಾಗ ಅವ್ರು ನೊಪ್ಸೋದ್ರೆ ಸಾಕು ನನಗೆ ಆ ತರ ಒಂದು ನಮ್ಮ ಸಂಬಂಧ ಅವ್ರ ಜೊತೆಯಲ್ಲಿ ತುಂಬಾ ಏನೇಳಿ ಅದು ಅಂತ ಗುರುಕುಲಗಳು ಬೇಕಿವಾಗ ಇಂಡಸ್ಟ್ರಿ ಥರ ಗುರುಕುಲ ಇದೆಯಲ್ಲ ಅಲ್ಲಿ ನಾವು ಬರೀ ಏನು ಅಷ್ಟೇ ಡೈರೆಕ್ಟರ್ ಅಲ್ಲ ನಾವೇ ಆರ್ಟ್ ಡೈರೆಕ್ಟರ್ ಕಾಸ್ಟ್ಯೂಮು ಎಲ್ಲ ಪ್ರತಿ ಒಂದು ಕೂಡ ಇನ್ವಾಲ್ವ್ ಮಾಡಿಸೋದು ಅಂದ್ರೆ ಅಂತ ಒಂದು ಗುರುಕುಲ ಅದು ಅದಕ್ಕೆ ನೋಡಿ ಎಂತೆಂತವ್ರು ಬಂದ್ರೆ ಅಲ್ಲಿಂದ ದೇಸಾಯಿ ಅವರು ಮನೋಹರ್ ಅವರು ಹ ಸುರೇಶ್ ಅಂಬಿಕರ್ ಅವರು ಆ ಟೈಮಲ್ಲಿ ಅವರು ಮಾಡಿದ ಅಪರಿಚಿತ ಅಂತ ಅದ್ಭುತ ಎದ್ದು ಕ್ಲಾಸ್ ಹೊಡೆದ್ಬಿಟ್ಟಿದ್ರು ಅಂತ ಪಿಕ್ಚರ್ ಫಸ್ಟ್ ಟೈಮ್ ಮಾತ್ರ ಸಸ್ಪೆನ್ಸ್ ಆದ್ರೆ ಸಿನಿಮಾ ಮಾಡಿದವರು ಅದಾದ್ಮೇಲೆ ಕಂಪ್ಲೀಟ್ಲಿ ಜಾನರ್ ಶಿಫ್ಟ್ ಕಾಮಿಡಿ ಆಮೇಲೆ ಅನುಭವ ಮರೆಯಕ್ಕೆ ಸಾಧ್ಯ ಯಾರ ಕೈಲಾರ ಹ ಗ್ರೇಟ್ ಗಿಡ ಆ ಥರ ಒಬ್ಬರು ತನ್ನನ್ನು ತಾನೇ ಹೀರೋ ಆಗಿ ಡೈರೆಕ್ಟರ್ ಆಗಿ ಲಾಂಚ್ ಮಾಡ್ಕೊಂಡು ನಮ್ಮ ಕ್ಲಾಸ್ ಉಪರ್ಡು ಬರಿ ಇಟ್ಕೊಂಡು ಏನೇ ಇಡೀ ಇಂಡಸ್ಟ್ರಿ ಬೇರೆ ಅಂದ್ರೆ ಕಾಶಿನಾಥ್ ಇಂಡಸ್ಟಿನೇ ಬೇರೆ ಇತ್ತು ಆ ಥರ ನೀನು ಡೈರೆಕ್ಷನ್ ಏನು ಇಂಡಸ್ಟ್ರಿ ಇದೆಯಲ್ಲಪ್ಪ ಆ ನೀವು ಟ್ರೈ ಮಾಡಿದ್ರೆ ಅವ್ರನ್ನ ಹಾಕೊಳೋದಿತ್ತು ಡೈರೆಕ್ಟ್ ಇರ್ಬೇಕಲ್ಲ ನಿಮ್ಮ ಒಳಗಡೆ ಬ್ಲಡ್ ಅಲ್ಲೇ ಇರಬೇಕಲ್ಲ ಅದು

ಕ್ರಿಕೆಟ್ ಎಲ್ಲ ಆಡ್ತಿದ್ರು ಕ್ರಿಕೆಟ್ ಎಲ್ಲ ನಾನು ಅಲ್ಲಿ ತುಂಬಾ ಚಿಕ್ಕವನು ನನ್ನ ನಾರ್ಮಲಿ ಸೇರ್ಸ್ಕೊಂತಿರ್ಲಿಲ್ಲ ಒಂದ್ ದಿವಸ ಹಿಂಗೆ ಹತ್ಕೊಂಡು ಬರ್ತೀನಿ ಮೇಲ್ಗಡೆ ಮೇಲ್ಗಡೆ ಅಪ್ಪ ಉಪೇಂದ್ರ ಸರ್ ಎಲ್ಲ ಕೂತಿರ್ತಾರೆ ಎಲ್ಲ ಡಿಸ್ಕಷನ್ ಮಾಡ್ತಾ ಇರ್ತಾರೆ ಅಪ್ಪ ಏನಾಯ್ತು ಅಂತ ಕೇಳ್ತಾರೆ ಹಿಂಗೆ ಸೇರ್ಸ್ಕೊಂಡಿಲ್ಲ ಕ್ರಿಕೆಟ್ಗೆ ಅಂತ ಓ ಅಂತ ಹೇಳ್ತೀನಿ ಅಲ್ಲಿ ಏನೋ ಡಿಸ್ಕಷನ್ ನಡೀತಿರುತ್ತೆ ಆ ಅಪ್ಪಂಗೆ ಇರಿಟೇಟ್ ಆಗುತ್ತೆ ತಕ್ಷಣ ಸರ್ ಬಂದ್ಬಿಟ್ಟು ಕೆಳಗಡೆ ಬಾ ಅಂತ ಹೇಳಿ ನಾನು ಕರ್ಕೊಂಡೋಗ್ಬಿಟ್ಟು ಯಾಕ ಯಾಕ ಆಡ್ಸ ಅಂತೇಳಿ ಆ ಟೀಮಲ್ಲ ನನ್ನ ಆ ಟೀಮಲ್ಲಿ ಮತ್ತೆ ಆಡಿಸಿ ಇದು ಮಾಡಿ ಅವ್ರು ಹೊಡ್ತಾರೆ ಸೊ ಇದು ನನ್ನ ಚಿಕ್ಕಂದಿನಲ್ಲಿ ನಾನು ಪೀಸರ್ ನೋಡಿದಂತ ಒಂದು ನೆನಪು ಸೊ ಅಲ್ಲಿಂದ ತುಂಬಾ ಚಿಕ್ಕವನು ಅವಾಗ ಸೊ ಆವಾಗಿಂದ ಸಪೋರ್ಟಿವ್ ಆಗಿದ್ದಾರೆ ಇವತ್ತು ನನ್ನ ಸಿನಿಮಾಗೆ ಬಂದು ಇಷ್ಟು ಪ್ರೀತಿಯಾಗಿ ಅಪ್ಪನ ಬಗ್ಗೆ ಆಗಲಿ ನನ್ನ ಬಗ್ಗೆ ಆಗಲಿ ಅಷ್ಟು ಪ್ರೀತಿಯಾಗಲಿ ನಮ್ಮ ಅವರು ಇಷ್ಟು ಮಾತುಗಳನ್ನು ಮಾಡಿ ನಮ್ಮ ಟ್ರೈನರ್ನ ಲಾಂಚ್ ಮಾಡಿಕೊಟ್ರು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನಿಮ್ಮ ಬ್ಲೆಸ್ಸಿಂಗ್ ಯಾವ ನನ್ನಲ್ಲಿ ಇದೆ ಇಲ್ಲಿ ಸರ್ ಬಗ್ಗೆ ಹೇಳ್ಬೇಕು ತುಂಬ ಇದೆ ಅವರು ನಮಗೆ ಪಿಕ್ಚರ್ ಪಿಕ್ಚರ್ ಅಲ್ಲ ಪಿಕ್ಚರ್ ಬಗ್ಗೆ ಅಂತ ಡೇ ಒನ್ ಅವ್ರದೇ ಸಹಕಾರ ಅವರೇ ನಮ್ಮ ಒಂದು ಶೂಟಿಂಗ್ ಶೂಟಿಂಗ್ ಬಂದು ನಮ್ಮದು ಬೆಂಗಳೂರಲ್ಲಿ ಮದ್ದೂರು ಮತ್ತೆ ವಾರಾಣಸಿ ಋಷಿಕೇಶ್ ಹರಿದ್ವಾರ್ ದೂರ ಅಂದ್ರೆ ನಾರ್ತ್ ಸೈಡ್ ಎಲ್ಲ ಸ್ವಲ್ಪ ಸ್ವಲ್ಪ ಮಾಡಿ ಕೋಲಾರ ಕೋಲಾರ ಒಂದು ಹಳೆ ಟೆಂಪಲ್ ಅಲ್ಲಿ ಮಾಡಿದ್ರು ಟೆಂಪಲ್ ತುಂಬಾ ಒಂದು ಐನೂರು ವರ್ಷದ ಹಳೆ ಟೆಂಪಲ್ ಅಲ್ಲಿ ಮಾಡಿದಿರಿ ಅದಾದ್ಮೇಲೆ ಸಾರದೇ ಎಲ್ಲ ಫುಲ್ ಕಂಪ್ಲೀಟ್ ಫಿಲಮ್ಗೆ ಬ್ಲೆಸಿಂಗ್ ಇರೋದು ಅವರ ಒಂದು ಪ್ರೇರಣೆಯಿಂದ ನಾನು ಈ ಮೂವಿ ಮಾಡಿದ್ರೆ ಎಲ್ಲ ಎಲ್ಲ ತಮ್ಮ ಮುಖ್ಯವಾಗಿ ಯಾವುದೇ ಸಿನಿಮಾ ಏನೇ ಮಾಡಿದ್ರು ಮಾಧ್ಯಮನೇ ಎಲ್ಲಾರ್ಗೂ ಮೇನ್ ಮುಖ್ಯ ನಿಮ್ಮಿಂದ ಎಲ್ಲರಿಗೂ ತಲುಪಬೇಕು ನಾನು ಕೇಳ್ಕೊಳ್ಳೋದು ನನ್ನ ಬ್ಯಾನರಲ್ಲಿ ಮೊದಲನೇ ಪಿಕ್ಚರ್ ಇದು ನಮ್ಮ ಈ ಸಿನಿಮಾ ರಂಗದಲ್ಲಿ ನಾವು ಪರ್ಮನೆಂಟ್ ಹುಡ್ಕೋಬೇಕು ಮುಂದೆ ಮಾಡಬೇಕು ಅನ್ನೋದಂದ್ರೆ ಜನಗಳಿಗೂ ಇದು ನೀಟಾಗಿ ಮುಟ್ಟಬೇಕು ತುಂಬಾ ಅನಿಷ್ಟ ಮಾಡಿದ್ದೇವೆ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ನಮ್ಮ ಅಭಿಮನ್ಯು ಸರ್ ಪ್ರತಾಪ್ ಸರ್ ಎಲ್ಲ ಪ್ರತಿ ಒಂದು ಸೀನು ಚೆನ್ನಾಗಿದೆ ಸಾರ್ ಹೇಳಿದಂಗೆ ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಅದನ್ನು ಹೇಳೋದಲ್ಲ ಎಲ್ಲ ಹೋಗಿ ನೋಡಿ ಎಲ್ರಿಗೂ ಹರಿಸಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ನಾನು ಹೆಚ್ಚಿನ ಮಾತಾಡ್ಕೊಡ್ಲಿಲ್ಲ ಉಪೇಂದ್ರ ಕೊಡ್ತೀನಿ ತುಂಬಾ ಇವತ್ತು ಖುಷಿ ಅಂದ್ರೆ ನಮಗೆ ಓಕೆಂದ್ರೆ ಸರ್ ಬಂದಿರೋದೇ ಖುಷಿ ಅಲ್ಲಿ ಕುತ್ಕೊಂಡ್ ತಕ್ಷಣ ಯಾಕಂದ್ರೆ ಆಲ್ರೆಡಿ ಸಿನ್ಮಾ ನೋಡಿದಾರ ಅವರು ಬಗ್ಗೆ ಹೇಳಿದಾರಲ್ಲ ಸೊ ಅಂದ್ರೆ ನೋಡ್ ಆದ್ಮೇಲೆ ನಮ್ ಪದ್ ಕುತ್ಕೊಂಡು ಸೊ ಅದೊಂಥರ ತರ ಡಿಫೆನ್ಸ್ ತುಂಬಾನೇ ಚೆನ್ನಾಗಿತ್ತು ಸರ್ ನಾನು ಅಪೂರ್ವ ಫಿಲಮ್ ಅಲ್ಲೇ ನೋಡಿದ್ದೆ ಆಡಿಯೋ ಲಾಂಜಿ ಬಂದಿದ್ರು ಸರ್ ಬರೀಸರ್ ಜೊತೆ ಆಕ್ ಮಾಡ್ಬೇಕಂತೆ ಸೊ ಅವತ್ತು ನೋಡಿದ್ದು ಇವಾಗ ಮತ್ತೆ ನನ್ನ ಸಿನಿಮಾಗೆ ಬಂದು ಅವ್ರ ಸಪೋರ್ಟ್ ಇರೋದ್ರಿಂದ

ಅವ್ರು ಮಾತಾಡೋದ್ ಕೇಳ್ಸ್ಕೊಳಕೆ ಚಂದ ಅಂತಾರ ಇವರು ಮಾತಾಡಿ ಒಂದು ಅರ್ಧ ಗಂಟೆ ಏನ್ ಹೇಳ್ತಾ ಇದ್ರು ಅಂತ ಅದು ರಿಯಲೈಸ್ ಮಾಡ್ಕೊಳಕ್ ಸ್ವಲ್ಪ ಟೈಮ್ ನಾನು ಅಷ್ಟು ಬುದ್ಧಿವಂತ ಇಲ್ಲ ಸರ್ ಇಲ್ಲ ಇಲ್ಲ ಜನರಲ್ ಆಗಿ ಇಲ್ಲೇ ಹೇಳ್ತಿಲ್ಲ ಜನರಲ್ ನೋಡ್ತಿರ್ಬೇಕು ಈ ಸಿನಿಮಾ ಒಬ್ಬ ಆರ್ಟಿಸ್ಟ್ಗೆ ಎರಡು ವಿಷಯ ತುಂಬಾ ಖುಷಿ ಕೊಡುತ್ತೆ ಸರ್ ಲೈಕ್ ಒಂದು ಒಳ್ಳೆ ಪಾತ್ರ ಸಿಕ್ದಾಗ ಇನ್ನೊಂದು ಒಳ್ಳೆ ಪೇಮೆಂಟ್ ಸಿಕ್ತಾಗ ಆ ಈ ಸಿನಿಮಾ ನನ್ಗೆ ಒಳ್ಳೆ ಪಾತ್ರನೂ ಸಿಕ್ತು ಪೇಮೆಂಟ್ ಚೆನ್ನಾಗಿ ಸಿಕ್ತು ಸೊ ನಮ್ಮ ತಾಯಿಗೆ ಹೇಳಿದಾಗ ಆಕ್ಚುಲಿ ಡಬಿ ಮುಂಚೆನೆ ಕ್ಲಿಯರ್ ಮಾಡಿದ್ರು ಸೊ ಯಾ ಥ್ಯಾಂಕ್ ಯು ಸರ್ ನಾನು ಮನೇಲಿ ಹೇಳಿದೆ ಸರ್ ಈ ಥರ ಪಾತ್ರ ಮಾಡ್ತಾ ಇದ್ದೀನಿ ಒಳ್ಳೆ ಪೇಮೆಂಟ್ ಸಿಕ್ತು ಅಂದ್ರೆ ನಮ್ಮ ತಾಯಿ ಆಮೇಲೆ ಈಗ ಯೂಶಲಿ ಆಡಿಯನ್ಸ್ ಹೆಂಗ್ ಇಷ್ಟಪಡೋದು ಅಂದ್ರೆ ನೀನ್ ಪಾತ್ರ ಮಾಡಿದ್ಯಾ ಒಂದು ಆ ಖುಷಿ ಪಡ್ತಾರಲ್ಲ ಆ ಮನೆಯವ್ರಿಗೆ ಅದೊಂದು ನನ್ಗೆ ಇಷ್ಟು ಕಾಸು ಬಂತು ಅನ್ನೋದು ಖುಷಿ ಕೊಡಲ್ಲ ಜನರು ಮಾತಾಡುವಾಗ ಅದೊಂದು ಖುಷಿನೇ ಬೇರೆ ತರ ಸೊ ನೀವು ಒಂದು ಮಾತು ಹೇಳಿದ್ರಿ ದುಬೈದು ತುಂಬಾ ಜನ ಪ್ರೊಡ್ಯೂಸರ್ ಪಾತ್ರ ಕೊಡ್ತಾರೆ ಕಾಸು ಕೊಡಲ್ಲ ಒಬ್ಬರೇ ತರ ಖುಷಿ ಪಡಿ ಅಂತ ಸರ್ ಅಲ್ಲಿ ನೀವೊಂದು ಮಾತು ಹೇಳ್ತೀರಾ ಸರ್ ಅಭಿ ಬಗ್ಗೆ ಆಗಿರ್ಬೋದು ನನ್ನ ಬಗ್ಗೆ ಆಗಿರ್ಬೋದು ನಮ್ಮ ತಾಯಿ ನೂರ್ ಸರಿ ನೀವು ಹೇಳಿರೋ ಮಾತು ಚೆನ್ನಾಗಿ ಕಾಣಿಸ್ತೀರಾ ಚೆನ್ನಾಗಿ ಮಾಡಿದ್ದೀರಾ ಅಂತ ಸರ್ ನನಗದೊಂಥರ ಲೈಫ್ ಟೈಮ್ ಮೆಮೊರಿ ಸರ್ ಲೈಕ್ ನನಗೆ ಈ ದುಡ್ಡು ಅದಕ್ಕಿಂತ ನಮ್ಮ ತಾಯಿ ಮಕ್ಕಳೆಲ್ಲ ಒಂದು ಖುಷಿ ಇತ್ತಲ್ಲ ಸರ್ ಸೊ ಬೆಲೆ ಕಟ್ಟಕಾಗಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ನಮ್ಮ ಸಿನಿಮಾ ಟ್ರೈಲರ್ ಲಾಂಚ್ ಮಾಡೋದಿಕ್ಕೆ ನಿಮ್ಮ ಸಪೋರ್ಟ್ ಇಕ್ಕೆ ಅಲ್ಲಿ ಒಂದು ಒಂದೇ ಒಂದು ಆಸೆ ಸರ್ ನಿಮ್ಮ ಡೈರೆಕ್ಷನ್ ಒಂದು ಸಣ್ಣ ಪಾತ್ರ ಮಾಡಬೇಕು ನನಗೆ ಖಂಡಿತ ಅಪ್ಪ ಅಯ್ಯೋ ಖಂಡಿತ ಖಂಡಿತ ಬಣ್ಣ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಸರ್ ಅಭಿಮನಿ ಅವರಿಗೆ ಪ್ರಶಾಂತ್ ಅವರಿಗೆ ಅಪೂರ್ ಅವರಿಗೆ ಡೈರೆಕ್ಟ್ ಮಾಡಿದ್ರೆ ಯಾವ ತರ ಪಾತ್ರ ಕೊಡ್ಬೋದು ಸರ್ ನೀವು ಅರೇ ಇದನ್ನ ನೋಡಿದ ಮೇಲೆ ಇವಾಗ ಏನೇನೋ ಅನ್ನಿಸ್ತಾ ಇದೆ ಈ ತರ ಈ ಸಿನಿಮಾ ನೋಡ್ಲಿ ಚೆನ್ನಾಗ್ ನೋಡೋಣ ತಮಿಳು ತೆಲುಗು ಹೋಗ್ಬಿಟ್ರೆ ಪ್ರೊಡ್ಯೂಸರ್ ಮಂಜುನಾಥ್ ಸರ್ ಏನಾಗಿರ್ಬೇಕು ಮಂಜುನಾಥ್ ಅವರು ಹೇಳುತ್ತಲ್ಲ ಏಳು ಕೋಟಿ ಇರೋದು ಎಪ್ಪತ್ ಕೋಟಿ ಸರ್ ಉಪೇಂದ್ರ ಸರ್ ಬಗ್ಗೆ ಮಾತಾಡೋದಕ್ಕೆ ನಾನು ಅಂತ ದೊಡ್ಡ ಇವ್ನಲ್ಲ ಯಾಕಂದ್ರೆ ನಾವು ಪ್ರಪಂಚ ಜ್ಞಾನ ತಿಳ್ಕೊಳಕು ಮುಂಚೆ ಅವ್ರು ಇಡೀ ಪ್ರಪಂಚನೇ ತಿಳ್ನೋಡಂಗ ಮಾಡಿದಂಥವ್ರು ಸೊ ಅದರಿಂದ ಸೇವನಿಂದ ಇಲ್ಲಿವರೆಗೂ ಸರ್ ಸಪೋರ್ಟ್ ಮಾಡಿದ್ದಾರೆ ಅದರಿಂದ ಅವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ ಆಮೇಲೆ ಚಿತ್ರತಂಡದ ಪರವಾಗಿ ನನ್ನ ಪರವಾಗಿ ಕೊನೆವರೆಗೂ ಅವ್ರಿಗೆ ಚಿರಋಣಿಯಾಗಿ ಇರ್ತೀವಿ ಅಂತ ಆಸೆ ಪಡ್ತೀನಿ ಥ್ಯಾಂಕ್ ಯು ಸರ್ ನಮ್ಮ ಟ್ರೈಲರು ಲಾಂಚ್ ಇವತ್ತು ಮತ್ತೆ ನಮ್ಮ ನಿರ್ಮಾಪಕರು ಬಗ್ಗೆ ಹೇಳೋದಾದ್ರೆ ನಮ್ಮ ನಿರ್ಮಾಪಕರು ಮೊದಲನೇ ಒಂದು ಬ್ಯಾನರ್ ಅಲ್ಲಿ ನನ್ನ ನಂಬಿ ನಂಬಿಕೆ ಇಟ್ಟು ಆ ಅವಕಾಶನ ಕೊಟ್ಟು ಈ ಸಿನಿಮಾ ಇಷ್ಟು ಸೊಕ್ಸಾಗಿ ಮೂಡಿ ಬರೋ ಕಾರಣನೇ ನಮ್ಮ ನಿರ್ಮಾಪಕರು ಅದಕ್ಕೆ ಅವರು ನನಗೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ನಿರ್ಮಾಪಕರಿಗೆ ನನ್ನ ಹೃದಯದ ಧನ್ಯವಾದಗಳು ತಮಗೂ ಕೂಡ ಮತ್ತೆ ಈ ಸಿನಿಮಾದಲ್ಲಿ ಪ್ರತಾಪ್ ಸರ್ ಒಂದ್ಸಲ ಸಿಕ್ಕಿದ್ರು ಸಿಕ್ಬಿಟ್ಟು ಹೇಳಿದ್ರು ನಾನು ಅಭಿ ತುಂಬ ಕ್ಲೋಸು ಅಂತ ಅದಕ್ಕೆ ಬಂದಿ ಸರ್ ನಿಮ್ಗೆ ದುಶ್ಮಿ ಮಾಡ್ಬಿಡ್ತೀನಿ ಇದರಲ್ಲಿ ಅವರು ಇರೋ ನೀವು ಇಲ್ಲ ಒಪ್ಕೊಂಡ್ರು ಒಂದು ಸಿನಿಮಾ ಮಾಡುವಾಗ ಒಂದು ಲಿಮಿಟೆಡ್ ಬಜೆಟ್ ಅಲ್ಲಿ ಶೂಟಿಂಗ್ ಒಂದು ಲಿಮಿಟೆಡ್ ಬಜೆಟ್ ಅಲ್ಲಿ ಮಾಡುವಾಗ ಒಂದು ಚಾಲೆಂಜಿಂಗ್ ಇರುತ್ತೆ ಏನಂದ್ರೆ ಆರ್ಟಿಸ್ಟ್ ಕೂಡ ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರೆ ಮಾತ್ರ ನಾವು ಆ ಬಜೆಟ್ ಅಲ್ಲಿ ಸಿನಿಮಾ ಮಾಡಕ್ ಸಾಧ್ಯ ಆಗುತ್ತೆ ಇಲ್ಲಾಂದ್ರೆ ಖಂಡಿತ ಆಗೋದಿಲ್ಲ ಅದರಂತೆ ಅಭಿಮನ್ಯು ಕಾಶಿನಾಥ್ ಸರ್ ಆಗ್ಬೋದು ಅಪೂರ್ವ ಮೇಡಮ್ ಆಗ್ಬೋದು ನಮ್ಮ ಪ್ರತಾಪ್ ಸರ್ ಆಗ್ಬೋದು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅದ್ರಿಂದ ಒಂದಷ್ಟು ಬಜೆಟ್ ಉಳಿದಿದೆ ನಿರ್ಮಾಪಕರಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ ಹೇಳಬೇಕು ಆ ಒಂದು ಫೈಟ್ ಸೀಕ್ವೆನ್ಸ್ ಡಿಫ್ರೆಂಟ್ ಅನಿಮಾಸ್ ಮಾಡ್ತಾ ಇದ್ರು ಇಲ್ಲಿ ಟೊರಿನೋ ಫ್ಯಾಕ್ಟರಿ ಇದ್ರಲ್ಲಿ ಆಗ ಪ್ರತಾಪ್ ಸರ್ ಗೆ ಒಂದ್ ಗಾಜ್ ಒಂದ್ ಚಾರ್ಟ್ ಅಲ್ಲಿ ಗಾಜು ಬ್ರೇಕ್ ಆಗ್ಬಿಡುತ್ತೆ ಆಗ ಕೈ ಏಟ್ ಹಾಕ್ಬಿಟ್ಟು ಆಸ್ಪತ್ರೆಗೆ ಹೋಗ್ಬಿಡ್ತಾರೆ ಮತ್ತೆ ಬರುವಾಗ ಅನ್ಕೊಂತೀನಿ ನಾನು ಓಕೆ ಸರ್ ಬರೋದಿಲ್ಲ ಆಸ್ಪತ್ರೆಯಿಂದ ಹಂಗೆ ಮನೆಗೆ ಗುಂಟೋಗ್ತಾರೆ ಅಂತ ಏನಪ್ಪಾ ಮಾಡೋದು ಬಜೆಟ್ ಬರೇ ಜಾಸ್ತಿ ಆಗ್ಬಿಡುತ್ತೆ ಫೋರ್ ಡೇಸ್ ಅದು ಪ್ಲಾನ್ ಇದ್ದಿದ್ದು ಫೈವ್ ಡೇಸ್ ಆಗೋದ್ರೆ ಬಜೆಟ್ ಏರ್ಬಿಡುತ್ತೆ ಸೊ ಪ್ರತಾಪ್ ಸರ್ ಹೋಗಿ ಸ್ಟಿಚಿಂಗ್ ಹಾಕ್ಸ್ಕೊ ಬಂದು ಪ್ರೊಡ್ಯೂಸರ್ಗೂ ಲಾಸ್ಟ್ ಮಾಡಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಬಂದು ಶೂಟಿಂಗ್ ಕಂಪ್ಲೀಟ್ ಮಾಡ್ಕೊಟ್ರು ಅದೇ ರೀತಿ ಇಂಟರ್ವಲ್ ಫೈಟ್ ಒಂದಿತ್ತು ಆ ಫೈಟ್ ಅಲ್ಲಿ ಕೂಡ ಅಬಿ ಸರ್ಗೆ ಆಕ್ಷನ್ ಸೀಕ್ವೆನ್ಸ್ ಅಲ್ಲಿ ಅದೇ ಡಿಫೆಂಟ್ ಅನಿಮಾಸ್ಟ್ ತಪ್ಪಸ್ ಮಾಡ್ತಾ ಇದ್ದಿದ್ದು ಆ ಒಂದು ಏಟ್ ಆಗೋಗುತ್ತೆ ಇಲ್ಲಿ ಅಲ್ಲಿ ಅಲ್ಲಿ ಕೂಡ ಸ್ಟಿಚಿಂಗ್ ಹಾಕೋ ಬಂದು ಸರ್ ಕೂಡ ಆ ಫೈಟ್ ನ ಕಂಪ್ಲೀಟ್ ಮಾಡಿಕೊಟ್ರು ಅದಕ್ಕೆ ಥ್ಯಾಂಕ್ ಯು ಸರ್ ನಿಮ್ಗೂ ಕೂಡ ಥ್ಯಾಂಕ್ ಯು ಹೇಳ್ಬೇಕಂದ್ರೆ ನಾನು ವಾರಣಾಸಿ ಅಲ್ಲಿಂದ ಮುಂದೆ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಲಖಾನಿಯಾ ದಾರಿ ಫಾಲ್ಸ್ ಅಂತ ಒಂದು ಫಾಲ್ಸ್ ಇದೆ ಅಲ್ಲಿ ತುಂಬಾ ಪಾಚಿ ಇತ್ತು ಶಾರ್ಟ್ ತೆಗಿಬೇಕು ಆ ಟೈಮ್ ಅಲ್ಲಿ ಆಚೆ ರೋಲ್ ಆಗ್ತಿದೆ ಬಂದ್ ಬಿದೋಗ್ಬಿಟ್ರು ದಡಾರ್ ಅಂತ ಓ ಏನಪ್ಪ ಮಾಡೋದು ಮೇಡಮ್ ಅದ್ರ ಹಿಂಗೆ ಬಿದ್ದರು ಮತ್ತೆ ಹಿಂಗೆ ನಾಳೆಗೆ ಆಗೋದಿಲ್ಲ ಒಂದ್ ದಿವಸ ಒಂದ್ ದಿನ ಪೂರ್ತಿ ಅಲ್ಲೇ ಪರ್ಮಿಷನ್ ತಗೊಂಡಿರೋದು ಸೊ ಬಿದ್ದೋಗ್ ಮತ್ತೆ ರೆಸ್ಟ್ ತಗೊಂಡು ಬಂದು ಮಾಡಿಕೊಟ್ಟಿದ್ದಾರೆ ಮೇಡಮ್ ಅವ್ರಿಗೂ ಕೂಡ ಥ್ಯಾಂಕ್ ಯು ಮೇಡಮ್ ನಾನು ತುಂಬಾ ಸಪೋರ್ಟ್ ಮಾಡಿದ್ವಿ ಎಲ್ಲ ಆರ್ಟಿಸ್ಟ್ ಇರ್ಬೋದು ಆ್ಯಂಡ್ ಟೆಕ್ನಿಷಿಯನ್ ಎಲ್ಲ ಟೆಕ್ನಿಷಿಯನ್ಗಳಿಗೂ ನನ್ನ ಧನ್ಯವಾದಗಳು ತುಂಬಾ ಇದಾಗಿ ಹೇಳೋದಾದ್ರೆ ನಮ್ಮ ನಿರ್ದೇಶಕ ತಂಡ ಏನಿತ್ತು ಟೀಮ್ ಪ್ರಶಾಂತ್ ಕೀರ್ತಿ ನಿತಿನ್ ಸುನೀಲ್ ತುಂಬಾ ಸಪೋರ್ಟಿವ್ ಆಗಿ ನನಗೆ ಜೊತೆ ಕೆಲಸ ಮಾಡಿದ್ದಾರೆ ಅವ್ರಿಗೂ ಕೂಡ ನನ್ನ ಧನ್ಯವಾದಗಳು ನಾನು ಹುಟ್ಟಿದ್ದು ಕನ್ನಡ ಚಿತ್ರರಂಗಕ್ಕಾಗಿ ಸಾಯೋದು ಸಾಧನೆಯ ನಿರ್ದೇಶಕನಾಗಿ ಅಂತ ನಾನು ಬಾತ್ಪಡಿಸಿದ್ದೆ ಅದಕ್ಕೆ ನಮ್ಮ ನಿರ್ಮಾಪಕರು ಹೇಳ್ತಾರೆ ಅವರೇ ಅದು ದೊಡ್ಡ ಗುರುಗಳೊಬ್ರು ಅದಕ್ಕೊಂದು ಒಂದು ಹಿನ್ನೆಲೆ ಇದೆ ಅದು ಅವ್ರ ಬಾಯಲ್ಲಿ ಕೇಳಿದ್ರೆ ಚಂದ ಅದ್ರ ಬಗ್ಗೆ ಹೇಳೋದಕ್ಕೆ ನಾವು ಫುಲ್ ಸಿನಿಮಾ ಫುಲ್ ಸಿನಿಮಾ ನೋಡಿದ್ರೆ ಅದ್ರ ಬಗ್ಗೆ ಗೊತ್ತಾಗುತ್ತೆ ನಾವು ಹೇಳ್ಬಿಟ್ರೆ ಅದು ನೋಡಿದ್ರ ಡೈರೆಕ್ಟ್ ನೋಡಿದ್ರೆ ಯಾವ ಲೆವೆಲ್ ಇದ್ದಾರೆ ಅಂತ ಪ್ರೊಡ್ಯೂಸರ್ ಮಾತಾಡಿದ್ರೆ ಅವ್ರು ಹೇಳಿದ್ರು ನನಗೆ ಬಜೆಟ್ ಉಳಿತು ನನಗೆ ಬಜೆಟ್ ಉಳಿತು ಅಂತ ಸಬ್ಜೆಕ್ಟ್ ಬಿಟ್ಟು ಕೇಳಿದ್ರೆ ಇವ್ರು ಹೇಳ್ತಾ ಇದ್ದಾರೆ ಇವರಿಬ್ರು ಅಂತಾರೆ ಎರಡು ದೇಹ ಒಂದು ಜೀವ ಇದ್ದಂಗೆ ಅನ್ಸುತ್ತೆ ತಂಡಕ್ಕೆ ಮುಖ್ಯ ಈ ಟ್ರೈಲರ್ ರಿಲೀಸಿಗೆ ಬಂದಿರುವ ಮುಖ್ಯ ಅತಿಥಿಗಳಾಗಿ ಉಪೇಂದ್ರ ಸರ್ ಅವರಿಗೆ ನಮಸ್ಕಾರಗಳು ಅದೇ ರೀತಿಯಲ್ಲಿ ನಿರ್ಮಾಪಕರು ಕೆ ಟಿ ಮಂಜು ಅವರೇ ದೆನ್ ಡೈರೆಕ್ಟರ್ ಆ್ಯಕ್ಟರ್ ಆ್ಯಕ್ಟ್ರೆಸ್ ಎಲ್ಲ ಮಾಧ್ಯಮ ವೃದ್ಧದವರೇ ಎಲ್ಲರಿಗೂ ನಮಸ್ಕಾರ ನನಗೆ ನಾನು ತುಂಬ ಖುಷಿ ಆಗ್ತಿದೆ ಯಾಕಂತಂದ್ರೆ ಈ ಸಿನಿಮಾದಲ್ಲಿ ನನ್ನ ಬ್ರದರ್ ಕೂಡ ಆ್ಯಕ್ಟ್ ಮಾಡಿದ್ದಾರೆ ನನ್ನ ಬ್ರದರ್ ಇದ್ದರೆ ಬೇಸಿಕಲಿ ಈಸ್ ಎ ಪ್ರೊಫೆಷನಲ್ ರೆಸ್ಲರ್ ನಾನು ಚಿಕ್ಕವ್ ನಿಂತಂಗ್ ನೋಡಿದ್ದೀನಿ ಅವನಿಗೆ ಮೂವತ್ತು ವರ್ಷ ಅವ್ನು ಕಲಿಯೋದು ರೆಸ್ಟಿಂಗ್ ಅಲ್ಲಿ ನಿರ್ಮಾಪಕರು ಅವ್ರ ಪರ್ಸನಾಲಿಟಿ ನೋಡಿ ಅವ್ರ ಆಕ್ಟಿಂಗ್ ಸ್ಕಿಲ್ ನೋಡಿ ಅವಕಾಶ ಕೊಟ್ಟರು ಅವ್ರ ಟ್ಯಾಲೆಂಟ್ ನೋಡಿ ಅವಕಾಶ ಕೊಟ್ಟರು ನನ್ನ ರೆಫರೆನ್ಸ್ ಅಲ್ಲಿ ಏನಿಲ್ಲ ತುಂಬಾ ಖುಷಿ ಆಯಿತು ಆಮೇಲೆ ನಾನು ಕೂಡ ನಾನು ಆಫೀಸ್ ವರ್ಕ್ ಅನ್ನು ಮುಗಿಸ್ಕೊಂಡು ಶೂಟಿಂಗ್ ಕೂಡ ಹೋಗ್ತಿದ್ದೆ ಲೆವೆನ್ ಓ ಕ್ಲಾಕ್ ಟ್ವೆಲ್ ಕ್ಲಾಕ್ ಬಿಕಾಸ್ ನನ್ಗೂ ಆಕ್ಟಿಂಗ್ ಅಂದ್ರೆ ತುಂಬಾ ಇಷ್ಟ ಆದ್ರೆ ಅಟ್ಲೀಸ್ಟ್ ನನಗಾದ್ರೂ ಆಕ್ಟಿಂಗ್ ಮಾಡ್ಲಿಕ್ಕೆ ಅವಕಾಶ ಸಿಗ್ಲಿಲ್ಲ ಅಟ್ಲೀಸ್ಟ್ ಆಕ್ಟಿಂಗ್ ಆದ್ರೂ ನೋಡ್ಬೇಕಂತ ಸೊ ನಾನು ಆಕ್ಟಿಂಗ್ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಅಭಿಮನ್ಯು ಅವರು ಆಮೇಲೆ ಅಪೋರ್ ಅವರು ಕೂಡ ಫೋರ್ ಟು ಫೈವ್ ಟೈಮ್ಸ್ ನಾನು ಬಂದ್ ಅನ್ಸುತ್ತೆ ಸೈಟಿಗೆ ಸೊ ನಾನು ಆಫೀಸ್ ವರ್ಕ್ ಮುಗಿಸ್ಕೊಂಡು ಟೆನ್ ಓ ಕ್ಲಾಕ್ ಲೆವೆನ್ ಓ ಕ್ಲಾಕ್ ಟು ಓ ಕ್ಲಾಕ್ ಕೂಡ ವಿಸಿಟ್ ಕೊಡ್ತಿದ್ದೆ ಸೊ ತುಂಬಾ ಅದ್ಭುತವಾಗಿ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ ಆಮೇಲೆ ನಾವೆಲ್ಲರೂ ಅದಕ್ಕೆಲ್ಲ ಸಪೋರ್ಟಿವ್ ಆಗಿ ಇರಬೇಕಾಗುತ್ತೆ ಮುಖ್ಯವಾಗಿ ಏನಂತಂದ್ರೆ ಸಾಹೇಬರು ಇರ್ತಾರೆ ಆಮೇಲೆ ಅವರು ದೊಡ್ಡ ಅಭಿಮಾನಿ ನಾನು ಸ್ಕೂಲ್ ಅಲ್ಲಿ ಕಾಲೇಜ್ ಅಲ್ಲಿ ಇದ್ದಾಗ ಎಲ್ಲರೂ ಅಂತಾರೆ ಮೂವಿ ನೋಡ್ಬಿಟ್ಟು ಇದು ಯಾ ಮೂವಿ ಲೈಕ್ ಅಷ್ಟು ಮಿನಿ ಫುಲ್ ಅವರು ಆಕ್ಟಿಂಗ್ ಮಾಡೋದು ಈ ಸಿನಿಮಾ ತುಂಬ ನನ್ಗೆ ಯಾಕೆ ಇಷ್ಟ ಅಂತಂದ್ರೆ ಅಭಿ ಸಾರು ಅಲ್ಲಿ ತುಂಬ ನೋಡ್ಬೇಕಾದ್ರೆ ಆ ಒಂದು ಇದರಲ್ಲಿ ನಮ್ಗೆ ಎಲ್ಲೋ ಒಂದು ಮಾಡ್ತಾರೆ ಅಭಿ ಆಗಲಿ ಮೇಡಮ್ ಆಗಲಿ ಪ್ರತಾಪ್ ಸರ್ ಆಗಲಿ ತುಂಬ ತುಂಬ ನಮಗೆ ತುಂಬ ಇದು ಮಾಡಿದ್ದಾರೆ ಯಾವುದೇ ಒಂದು ಇದರಲ್ಲಿ ಸೆಟ್ಟಲ್ಲಿ ಸಿನಿಮಾ ನಿಲ್ಲಿಸ್ದಂಗೆ ಮಾಡ್ದಂಗೆ ತುಂಬ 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 ಚೆನ್ನಾಗಿ ನಮಗೆ ಕೆಲಸ ಮಾಡಿ ತುಂಬಾ ಯಾಕಂದ್ರೆ ಯಾವುದೇ ಒಂದು ಜ್ವರ ಜ್ವರ ಇದ್ರು ಸರ್ ಹೋಗಿ ಸರ್ ಕೆಲಸ ಮಾಡಿದ್ರು ಅದಕ್ಕೆ ಸರ್ ಥ್ಯಾಂಕ್ಸ್ ಮೇಡಮ್ ಅವರು ಅಷ್ಟೇ ಪ್ರತಾಪ್ ಸರ್ ಅಷ್ಟೇ ತುಂಬಾ ತುಂಬಾ ಎನ್ಕರೇಜ್ ಮಾಡಿದ್ದಾರೆ ಸರ್ ಥ್ಯಾಂಕ್ ಯು ಸರ್ ನಮ್ಮ ಡೈರೆಕ್ಟ್ರು ತುಂಬಾ ಕ್ಲಾಸ್ಮೇಟ್ ನಾವು ಡೈರೆಕ್ಟ್ರು ತುಂಬಾ ಕ್ಲಾಸ್ಮೆಂಟ್ ಅದರಿಂದ ನಮ್ಮ ಡೈರೆಕ್ಟರ್ ಒಂದ್ಸತಿ ನನಗೆ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಮಾಡ್ತೇನೆ ಮಾಡ್ತಾ ಇದ್ದೀನಿ ನಾನೇ ಮಾಡಿಸ್ತೀನಿ ಅಂದ್ಬಿಟ್ಟು ಹಂಗ ನಮ್ಮ ಇಲ್ಲ ನನ್ನ ಫ್ರೆಂಡಿಗೆ ಸಿನ್ಮಾ ಮಾಡ್ಬೇಕು ನೀನು ಮಾಡು ಅಂತ ಹೇಳಿ ಆಗ ನಮ್ಮ ಪ್ರೀಕ್ ಹೇಳಿ ಇಲ್ಲ ಮಾಡುವಂತ ಹಂಗ್ ನಮ್ಮ ತುಂಬಾ ಥ್ಯಾಂಕ್ಸ್ ಏನಾದ್ರೂ ಪ್ರಶ್ನೆ ಇದೆಯಾ